ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಒಂದ್ ಕಡೆ ಶಿವಮೊಗ್ಗಕ್ಕೆ ಎಂಟ್ರಿ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಶಿವಮೊಗ್ಗದ ಪ್ರಭಾವಿ ನಾಯಕ ಈಶ್ವರಪ್ಪ ರೆಬೆಲ್ ಆಗಿದ್ದಾರೆ. ತಮ್ಮ ಮಗನಿಗಾಗಿ ಸಾಕಷ್ಟು ಪ್ರಯತ್ನ ಪಟ್ಟರು ಹಾವೇರಿ ಟಿಕೆಟ್ಗಾಗಿ, ಆದ್ರೆ ಕೊನೆಗೂ ಹಾವೇರಿ ಟಿಕೆಟ್ ಕೈ ತಪ್ಪಿದೆ. ಈಗ ks eshwarappa rebel ಆಗಿದ್ದಾರೆ. ನಿನ್ನೆ ಕೇಂದ್ರ ನಾಯಕರ ಮನವೊಲಿಕೆಗೂ ಕೂಡ ಬಗ್ಗಿಲ್ಲ ಈಶ್ವರಪ್ಪ. ಮೋದಿ ಕಾರ್ಯಕ್ರಮಕ್ಕೆ ಹೋಗ್ತಾರಾ? ಇದರ ಬಗ್ಗೆ ks eshwarappa ಉತ್ತರ ಕೊಟ್ಟಿದ್ದಾರೆ. ಮೋದಿ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಇಡೀ ದೇಶ ಮೋದಿ ಅವರನ್ನ ದೇವರು ಅಂತ ಕೊಂಡಾಡಿದೆ. ಅಂತಹ ದೇವರು ನಮ್ಮ ಊರಿಗೆ ಬರ್ತಾ ಇದ್ದಾರೆ. ನಮ್ಮ ಜನತೆಯ ಪರವಾಗಿ ದೇವರಿಗೆ ಸ್ವಾಗತವನ್ನ ಕೋರ್ತೀನಿ, ಆದ್ರೆ ನಾನು ಆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಈಶ್ವರಪ್ಪನವರು ಹೇಳಿದ್ದಾರೆ. ಮೋದಿ ಅವರು ಹಿಂದುತ್ವ ಉಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಶಿವಮೊಗ್ಗದಿಂದ ಗೆದ್ದು ಮತ್ತೆ ಮೋದಿ ಅವರ ಬಳಿ ಹೋಗ್ತೀನಿ, ಆಗ ಮೋದಿ ಅವರನ್ನ ಭೇಟಿ ಆಗ್ತೀನಿ. ಆದ್ರೆ ಇವತ್ತು ಶಿವಮೊಗ್ಗಕ್ಕೆ ಪ್ರಧಾನಿ ಮೋದಿ ಬರ್ತಾ ಇದ್ದು ಅವರನ್ನ ಭೇಟಿ ಆಗೋದಕ್ಕೆ, ಕಾರ್ಯಕ್ರಮಕ್ಕೆ ಭಾಗಿಯಾಗೋದಕ್ಕೆ ನಾನು ಹೋಗ್ತಾ ಇಲ್ಲ ಅಂತ ಈಶ್ವರಪ್ಪನವರು ಹೇಳಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸ್ತಾ ಇರೋಂಥ ಬೆಳೆಸಿರೋಂಥ ಕಾರ್ಯಕರ್ತರು, ಬೆಳೆಸ್ತಾ ಇರೋಂಥ ಕಾರ್ಯಕರ್ತರು ಅವರಷ್ಟು ಜನಕ್ಕೂ ಕೂಡ ಇವತ್ತು ಕರ್ನಾಟಕ ರಾಜ್ಯಕ್ಕೆ ನರೇಂದ್ರ ಮೋದಿ ಬರ್ತಾ ಇರೋದು ತುಂಬ ಸಂತೋಷ. ಅವ್ರ ಉದ್ದೇಶವನ್ನು, ಅವರ ಸಿದ್ಧಾಂತವನ್ನು ಈಡೇರಿಸೋ ದಿಕ್ಕಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ ಅಂಥೇಳಿ ನಾನು ಮಾನ್ಯ ನರೇಂದ್ರ ಮೋದಿಯವರಿಗೆ, ಯಾಕೆಂದರೆ ನಾನಿವತ್ತು ಶಿವಮೊಗ್ಗ ಜಿಲ್ಲೆಯ ವಿವಿಧ ಮಠಾಧೀಶರ ಹತ್ರ ಹೋಗಿ ನಾನು ಆಶೀರ್ವಾದ ತೊಗೊಂಡು ಬರ್ತಾಯಿದ್ದೀನಿ. ನಾನು ಅವ್ರ ಕಾರ್ಯಕ್ರಮದಲ್ಲಿ ಇರೋಕ್ಕಾಗಲ್ಲ, ದಯವಿಟ್ಟು ನನಗೆ ಕ್ಷಮಿಸಿ. ನಾನು ಈ ಶಿವಮೊಗ್ಗ ಜಿಲ್ಲೆಯ ಜನರ ಆಶೀರ್ವಾದವನ್ನು ಪಡೆದು ಖಂಡಿತ ಲೋಕಸಭೆಯಲ್ಲಿ ಗೆದ್ದು ನಿಮ್ಮ ಹತ್ರನೇ ಬರ್ತೀನಿ ಅನ್ನೋಂಥ ಒಂದು ಆಶ್ವಾಸನೆಯನ್ನು ಇವತ್ತು ನರೇಂದ್ರ ಮೋದಿಯವರು ಕೊಡ್ತಾ ಶಿವಮೊಗ್ಗ ನಗರಕ್ಕೆ ತುಂಬ ಸಂತೋಷದಿಂದ ಅವ್ರನ್ನ ಸ್ವಾಗತ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸ್ತಾ ಇರೋಂಥ ಬೆಳೆಸಿರೋಂಥ ಕಾರ್ಯಕರ್ತರು, ಬೆಳೆಸ್ತಾ ಇರೋಂಥ ಕಾರ್ಯಕರ್ತರು ಅವರಷ್ಟು ಜನಕ್ಕೂ ಕೂಡ ಇವತ್ತು ಕರ್ನಾಟಕ ರಾಜ್ಯಕ್ಕೆ ನರೇಂದ್ರ ಮೋದಿ ಬರ್ತಾ ಇರೋದು ತುಂಬ ಸಂತೋಷ. ಅವ್ರ ಉದ್ದೇಶವನ್ನು, ಅವರ ಸಿದ್ಧಾಂತವನ್ನು ಈಡೇರಿಸೋ ದಿಕ್ಕಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ ಅಂಥೇಳಿ ನಾನು ಮಾನ್ಯ ನರೇಂದ್ರ ಮೋದಿಯವರಿಗೆ, ಯಾಕೆಂದರೆ ನಾನಿವತ್ತು ಶಿವಮೊಗ್ಗ ಜಿಲ್ಲೆಯ ವಿವಿಧ ಮಠಾಧೀಶರ ಹತ್ರ ಹೋಗಿ ನಾನು ಆಶೀರ್ವಾದ ತೊಗೊಂಡು ಬರ್ತಾಯಿದ್ದೀನಿ. ನಾನು ಅವ್ರ ಕಾರ್ಯಕ್ರಮದಲ್ಲಿ ಇರೋಕ್ಕಾಗಲ್ಲ, ದಯವಿಟ್ಟು ನನಗೆ ಕ್ಷಮಿಸಿ. ನಾನು ಈ ಶಿವಮೊಗ್ಗ ಜಿಲ್ಲೆಯ ಜನರ ಆಶೀರ್ವಾದವನ್ನು ಪಡೆದು ಖಂಡಿತ ಲೋಕಸಭೆಯಲ್ಲಿ ಗೆದ್ದು ನಿಮ್ಮ ಹತ್ರನೇ ಬರ್ತೀನಿ ಅನ್ನೋಂಥ ಒಂದು ಆಶ್ವಾಸನೆಯನ್ನು ಇವತ್ತು ನರೇಂದ್ರ ಮೋದಿಯವರು ಕೊಡ್ತಾ ಶಿವಮೊಗ್ಗ ನಗರಕ್ಕೆ ತುಂಬ ಸಂತೋಷ.
ಎಸ್ ಈಶ್ವರಪ್ಪ ಆರಂಭದಿಂದಲೂ ಹೇಳ್ತಾ ಇರೋದು ಇದನ್ನೇ, ನಾನು ಪಕ್ಷೇತರನಾಗಿ ನಿಲ್ತೀನಿ, ಗೆಲ್ತೀನಿ, ಆ ಗೆಲುವನ್ನ ಮೋದಿ ಅವರಿಗೆ ಕೊಡುಗೆ ಹಾಕಿ ಕೊಡ್ತೀನಿ, ಆಗ ಅವರನ್ನ ಭೇಟಿಯಾಗ್ತೀನಿ. ಶಿವಮೊಗ್ಗಕ್ಕೆ ಅವ್ರು ಬಂದಾಗ ಇರ್ತೀರಾ ಅನ್ನುವಂಥ ಪ್ರಶ್ನೆಯನ್ನ ಆರಂಭದಲ್ಲೇ ಮಾಧ್ಯಮದಿಂದ ಕೇಳಲಾಗಿತ್ತು. ಆಗ್ಲೂ ಅವರು ಅದನ್ನೇ ಹೇಳ್ತಾ ಇದ್ರು. ನಿನ್ನೆ ಕೂಡ ಅದೇ ನಿಶ್ಚಯವನ್ನೇ ಮಾಡಿರುವಂಥದ್ದು. ಕಾರ್ಯಕ್ರಮಕ್ಕೆ ಈಶ್ವರಪ್ಪ ಗೈರಾಗ್ತಾರೆ, ಆದ್ರೆ ನಮೋ ಬರ್ತಾ ಇರೋದಕ್ಕೆ ಸ್ವಾಗತ ಕೋರ್ತೀನಿ ಅಂತಂದ್ರು ಈಶ್ವರಪ್ಪ. ತನ್ನ ಗೆಲುವಿನ ಬಳಿಕ ಮೋದಿ ಅವರನ್ನ ಭೇಟಿಯಾಗ್ತೀನಿ ಅಂತಿದ್ದಾರೆ. ಶಿವಮೊಗ್ಗ ನಿವಾಸದಿಂದ ಹೊರಟಿದ್ದಾರೆ ks eshwarappa. Modi ಕಾರ್ಯಕ್ರಮಕ್ಕೆ ಈಶ್ವರಪ್ಪ ಗೈರು.
ಮಠ ದೇವಸ್ಥಾನಗಳಿಗೆ ಭೇಟಿ. ನಾನು ಮಠಗಳಿಗೆ ಹೋಗ್ತೀನಿ, ಸ್ವಾಮೀಜಿಗಳನ್ನ ಭೇಟಿಯಾಗಬೇಕಾಗಿದೆ, ಅವರ ಆಶೀರ್ವಾದವನ್ನ ಪಡಿಬೇಕಾಗಿದೆ. ಈ ಕಾರಣದಿಂದಾಗಿ ನಾನು ಪ್ರಧಾನಿ ಮೋದಿಯವರ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲ್ಲ, ಗೈರಾಗಬೇಕಾಗಿದೆ ಎನ್ನುವಂಥ ಮಾಹಿತಿಯನ್ನ, ಸ್ಪಷ್ಟನೆಯನ್ನ ಈಶ್ವರಪ್ಪ ನೀಡಿದ್ರು. ಪಕ್ಷೇತರನಾಗಿ ತಾನು ನಿಲ್ತಾ ಇರೋದ್ರಿಂದಾಗಿ ಇದು ಪಕ್ಷದ ಕಾರ್ಯಕ್ರಮ, ತಾನು ಹೋಗೋದಕ್ಕೆ ಆಗಲ್ಲ ಅನ್ನೋದು ಈಶ್ವರಪ್ಪ ಅವರ ನಿಲುವು. ಆದ್ರೆ ಗೆದ್ದ ಮೇಲೆ ನಾನು ಮೋದಿ ಅವರನ್ನ ಭೇಟಿಯಾಗ್ತೀನಿ ಅಂತಿದ್ದಾರೆ ಈಶ್ವರಪ್ಪ. ಈಗ ತಮ್ಮ ನಿವಾಸದಿಂದ ಹೊರಟಿದ್ದಾರೆ. ಹಲವು ಮಠಗಳಿಗೆ, ದೇವಸ್ಥಾನಗಳಿಗೆ ಇಂದು ಭೇಟಿ ಕೊಡ್ತಾರೆ. ನಿನ್ನೆ ಕೂಡ ಅವರನ್ನ ಮನವೊಲಿಸೋದಕ್ಕೆ ಅಂತ ಹೇಳಿ ಬಿಜೆಪಿ ನಾಯಕರುಗಳು ಬಂದಾಗ್ಲೂ ಅವರನ್ನ ಮನೇಲಿ ಕೂರಿಸಿ ಇವರು ಹೊರಗಡೆ ಹೋಗ್ಬಿಟ್ಟಿದ್ರು. ಅಂದ್ರೆ ಯಾವ ಕಾರಣಕ್ಕೂ ಕೂಡ ತನ್ನ ನಿರ್ಧಾರದಿಂದ ವಿಚಲಿತನಾಗಲ್ಲ, ಬದಲಾಯಿಸಲ್ಲ ಅನ್ನುವಂಥ ಪಟ್ಟು ಈಶ್ವರಪ್ಪ ಅವರದು. ಸದಾ ಈಶ್ವರಪ್ಪನವರನ್ನ ಸಿಟ್ಟೇನಿದ್ರು ಕೂಡ ಅದು ಆ ಕ್ಷಣ ಅಷ್ಟೇ, ನಂತರ ಮಾತುಕತೆ ನಂತರ ಅದನ್ನ ತಣ್ಣಗಾಗಿಸಬಹುದು ಅನ್ನುವಂಥ ಮಾತುಗಳನ್ನ ಹೇಳ್ತಲೇ ಬರ್ತಿದ್ರು ಅವರನ್ನ ಬಲ್ಲವರು, ಬಿಜೆಪಿಯ ನಾಯಕರು. ಆದ್ರೆ ಈ ಬಾರಿ ಸನ್ನಿವೇಶ ಭಿನ್ನವಾಗಿದೆ. ದೃಢ ನಿಶ್ಚಯ ಮಾಡದಂತಿದೆ ಈಶ್ವರಪ್ಪ.
ಈಶ್ವರಪ್ಪ ಅವರು ಸಿಟ್ಟಾಗಿದ್ದಾರೆ. ಈಶ್ವರಪ್ಪ ಅವರು ಅಸಮಾಧಾನಗೊಂಡಿದ್ದಾರೆ. ಈಶ್ವರಪ್ಪ ಸಿಟ್ಟಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ನನ್ನನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ದು, ಯಡಿಯೂರಪ್ಪನವರು ನನ್ನನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿಲ್ಲ. ತಪ್ಪು ಮಾಹಿತಿಯಿಂದ ಈಶ್ವರಪ್ಪ ಅವರು ಆ ರೀತಿ ಮಾತಾಡಿದ್ದಾರೆ. ಎಲ್ಲದಕ್ಕೂ ಕಾಲವೇ ಉತ್ತರವನ್ನ ಕೊಡುತ್ತೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಟಿಕೆಟ್ ನಾವು ತೀರ್ಮಾನ ಮಾಡಿಲ್ಲ, ಅದು ಹೈಕಮಾಂಡ್ ತೀರ್ಮಾನ. ಸೂಕ್ತ ಸಮಯದಲ್ಲಿ ಉತ್ತರ ಸಿಗತ್ತೆ ಅಂತ ವಿಜಯೇಂದ್ರ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈಶ್ವರಪ್ಪ ಅವರು ಬಿವೈ ವಿಜಯೇಂದ್ರ ಮತ್ತು ಬಿಎಸ್ವೈ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು. ರಾಜ್ಯ ಬಿಜೆಪಿಯಲ್ಲಿ ಈ ಕುಟುಂಬದ ಹಸ್ತಕ್ಷೇಪ ವಿಪರೀತ ಆಗಿದೆ ಅನ್ನೋ ಮಾತನ್ನ ಹೇಳಿದ್ರು. ಇದಕ್ಕೆ ಬಿವೈ ವಿಜಯೇಂದ್ರ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಕೂಡ ಕಾಲವೇ ಉತ್ತರ ಕೊಡುತ್ತೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಾಗ್ದಾಳಿ ನಡೆಸಿದ್ದಾರೆ. ಈಶ್ವರಪ್ಪ ಅವರ ಸಿಟ್ಟಿನ ಮಾತಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಬಿವೈ ವಿಜಯೇಂದ್ರ. ತಪ್ಪು ಮಾಹಿತಿ ಇದು, ಈಶ್ವರಪ್ಪನವರಿಗೆ ಇರುವಂತಹ ತಪ್ಪು ಮಾಹಿತಿ. ಆ ತಪ್ಪು ಮಾಹಿತಿಯಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ. ಟಿಕೆಟ್ ಫೈನಲ್ ಮಾಡಿದ್ದು ನಾವಲ್ಲ, ಹೈಕಮಾಂಡ್. ಈಶ್ವರಪ್ಪ ಸಿಟ್ಟಿಗೆ ರಾಜ್ಯಾಧ್ಯಕ್ಷರು ವಾಗ್ದಾಳಿ ನಡೆಸಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ನನ್ನನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದೇ ಹೊರತು ಯಡಿಯೂರಪ್ಪನವರಲ್ಲ. ಟಿಕೆಟ್ ತೀರ್ಮಾನ ಆಗಿದ್ದು ಕೂಡ ಹೈಕಮಾಂಡ್ನಿಂದ, ನಾವು ತೀರ್ಮಾನ ಮಾಡಿದ್ದಲ್ಲ ಅಂತ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಒಂದ್ ಕಡೆ ಈಶ್ವರಪ್ಪ ಅವರು ತಮ್ಮ ಸಿಟ್ಟನ್ನ ಹೊರ ಹಾಕ್ತಾ ಇದ್ದಾರೆ. ತಮ್ಮ ಕೋಪ ಮೋದಿ ಬಗ್ಗೆ ಅಲ್ಲ, ರಾಜ್ಯದ ಕೆಲ ನಾಯಕರು, ಆ ಕುಟುಂಬದ ಹಸ್ತಕ್ಷೇಪ, ಅದರ ಬಗ್ಗೆ ಅಸಮಾಧಾನವನ್ನ ಈಶ್ವರಪ್ಪನವರು ಹೊರ ಹಾಕ್ತಿದ್ದಾರೆ.
ಅದ್ರ ಬಗ್ಗೆ ನಾ ಈಗೇನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಗೆ ಈಗಲೂ ವಿಶ್ವಾಸ ಇದೆ.
ಸಾಕಷ್ಟು ತಪ್ಪು ಮಾಹಿತಿಗಳು ಅವರಿಗೆ ಕಿವಿಗೆ ಬಿದ್ದಿದೆ ಅಂತಕ್ಕಂಥದ್ದು ನನಗೂ ಕೂಡ ಮಾಹಿತಿ ಇದೆ. ಎಲ್ಲವೂ ಕೂಡ ಬಗೆಹರಿತದೆ ಅನ್ನೋ ವಿಶ್ವಾಸ ನನಗೆ ಈಗಲೂ ಕೂಡ ಇದೆ.
ಹಿಂದೆ ಎಲ್ಲ ನಾವು ಕಾಂಗ್ರೆಸ್ ವಿರುದ್ಧ ಮಾತಾಡ್ತಿದ್ವಿ, ಒಂದು ಕುಟುಂಬದ ವ್ಯಾಪ್ತಿನಲ್ಲಿದೆ ಪಕ್ಷ ಅಂತೇಳಿ. ಬಟ್ ಈಗ ಬಿಜೆಪಿ ಯಡಿಯೂರಪ್ಪ ಮತ್ತು ಅವ್ರ ಕುಟುಂಬದ ಕಪಿ ಮುಷ್ಟಿಯಲ್ಲಿದೆ ಅಂತ ಈಶ್ವರಪ್ಪನವರು ಹೇಳಿದ್ರು.
ವಿಜಯೇಂದ್ರ ಅವ್ರನ್ನ ರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಯಡಿಯೂರಪ್ಪನವರಲ್ಲ, ನನ್ನನ್ನು ರಾಜ್ಯದ ಅಧ್ಯಕ್ಷರಾಗಿ ಮಾ ಆಯ್ಕೆ ಮಾಡಿರ್ತಕ್ಕಂಥದ್ದು ನಮ್ಮ ಪಕ್ಷದ ವರಿಷ್ಠರು. ಹಾಗಾಗಿ ಯಡಿಯೂರಪ್ಪನವ್ರ ಮಗ ಅನ್ನೋ ಕಾರಣಕ್ಕೇ ಆಯ್ಕೆ ಮಾಡಿದ್ದಾರಾ? ಇದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾಜಿಯವರು ನಾನು ಅಧ್ಯಕ್ಷ ಆಯ್ಕೆ ಆದಮೇಲೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಪದೇ ಪದೇ ವಿಚಾರವಾಗಿ ನಾವು ಮಾತನಾಡೋದಕ್ಕೆ ಮಾತನಾಡೋದು ಸರಿಯಲ್ಲ.
ಸರ್, ಅದ್ರ ಜೊತೆಗೆ ಈಶ್ವರಪ್ಪನವ್ರು ಇನ್ನೊಂದು ಮಾತಾಡಿದ್ದಾರೆ, ಏನಂತ ಹಿಂದುತ್ವದ ಮೇಲೆ ಹೋದಂಥವ್ರನ್ನ ಮೂಲೆ ಗುಂಪು ಮಾಡಲಾಗ್ತಿದೆ, ಕಟೀಲ್ ಅವರು ಇವ್ರ ಕಣ್ಣಿಗೆ ಕಾಣಲಿಲ್ವಾ, ರವಿ ಅವ್ರು ಕಾಣಲಿಲ್ವಾ, ಮತ್ತೆ ಪ್ರತಾಪ್ ಸಿಂಹ ಅವ್ರು ಕಾಣಲಿಲ್ವಾ.
ನಿಮಗೇನು ಹೇಳಿದೆ ಒಂದು ಮಾತು, ಯಾರು ಅಭ್ಯರ್ಥಿಗಳು ಆಗಿ ಇವತ್ತು ಘೋಷಣೆ ಆಗಿದೆ ಅದು ರಾಷ್ಟ್ರೀಯ ನಾಯಕರ ತೀರ್ಮಾನ. ಹಿಂದುತ್ವ ನಾಯಕರು, ಬಿ ಜೆ ಪಿ ನಾಯಕರುಗಳು ಸಾಕಷ್ಟು ಜನ ಇದ್ದಾರೆ. ಎಲ್ಲವನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಗಿದೆ. ಅದನ್ನು ಮಾಡ್ತೇವೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಯಾವುದೂ ಕೂಡ ಪರಿಣಾಮ ಬೀರೋದಿಲ್ಲ. ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದು ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸ್ತಕ್ಕಂಥ ವಿಚಾರದಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಮುಂಚೂಣಿಯಲ್ಲಿದ್ದಾರೆ. ನಮ್ಮ ಪಕ್ಷ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಒಂದಾಗಿ ಕೆಲಸನ ಮಾಡ್ತೇವೆ. ನನಗೂ ಕೂಡ.
ಎಸ್, ಇದು ವಿಜಯೇಂದ್ರ ಅವರ ಖಡಕ್ ಮಾತು. ಆದರೆ ಈಶ್ವರಪ್ಪ ಕೂಡ ಯಾವುದೇ ರೀತಿಯಲ್ಲೂ ಕೂಡ ತಮ್ಮ ನಿರ್ಧಾರದಿಂದ ವಿಚಲಿತರಾಗುವ ಹಾಗೆ ಕಾಣಿಸ್ತಾ ಇಲ್ಲ. ಅವರ ಮನವೊಲಿಕೆಯನ್ನು ಮತ್ತೆ ಮುಂದುವರಿಸ್ತಾರಾ? ಪ್ರಯತ್ನ ಮುಂದುವರಿಯುತ್ತಾ? ಇವತ್ತಿನ ಮೋದಿ ಕಾರ್ಯಕ್ರಮದಲ್ಲಿ ಹಾಗಿದ್ರೆ ಈಶ್ವರಪ್ಪ ನಿಜಕ್ಕೂ ಭಾಗವಹಿಸೋದಿಲ್ವಾ? ಎಲ್ಲ ಕುತೂಹಲಗಳಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.